ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇವತ್ತು ನನ್ನ ಎದುರು SRILAKSHMI BHATT ಕೂತಿದ್ದಾಳೆ. ಇವಳ ವಿಶೇಷತೆ ಏನಂದ್ರೆ, ಇವಳು ಚಿತ್ರಕಲಾವಿದೆ. ಬಹಳ ಸುಂದರವಾಗಿ ಚಿತ್ರಗಳನ್ನ ಬಿಡಿಸ್ತಾಳೆ. ಹಲವಾರು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹಳಷ್ಟು ಬಹುಮಾನಗಳನ್ನ ಪಡ್ಕೊಂಡಿದ್ದಾಳೆ. ತುಂಬಾ ಸುಂದರವಾಗಿ ಹಾಡ್ತಾಳೆ ಸಹ. ಈಗಷ್ಟೇ ಹತ್ತನೇ ತರಗತಿಯನ್ನು ಸೇಕ್ರೆಡ್ ಹಾರ್ಟ್ಸ್ ಕುಲಶೇಖರ ಶಾಲೆಯಲ್ಲಿ ಮುಗಿಸಿದಾಳೆ. ಹತ್ತನೇ ತರಗತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಐದನೇ ರ್ಯಾಂಕ್ ಅನ್ನ ಪಡ್ಕೊಂಡಿದ್ದಾಳೆ. ಈಕೆಯನ್ನು ಪ್ರೀತಿಯಿಂದ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಶ್ರೀಲಕ್ಷ್ಮಿ.
ಧನ್ಯವಾದಗಳು ಮ್ಯಾಮ್.
ಹೇಗಿದ್ದೀಯಾ?
ನಾನು ಹುಷಾರಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾ, ನಾನ್ ಸಹ ಹುಷಾರಾಗಿದ್ದೇನೆ. ಈಗ ನಿನ್ನ ಹತ್ರ ತುಂಬಾ ಪ್ರಶ್ನೆಗಳನ್ನೆಲ್ಲ ಮಾಡ್ಲಿಕ್ಕಿದೆ. ಫುಲ್ಲು ತಯಾರಿಯಲ್ಲಿ ಬಂದಿದೆಯಲ್ಲ?
ಹಾಂ ಹೌದು ಮ್ಯಾಮ್.
ಈಗ ರಜೆ ಅಲ್ವಾ, ಏನ್ ಮಾಡ್ತಾ ಇದೀಯಾ?
ರಜೆ ಸಮಯದಲ್ಲಿ ನಾನು ನನ್ನ ಹಾಬೀಸ್ ಅಂದರೆ ಡ್ರಾಯಿಂಗ್, ಪೇಂಟಿಂಗ್ ಅನ್ನು ಮಾಡುತ್ತಿದ್ದೇನೆ.
ನಿನ್ನ ಕೆಲವು ಚಿತ್ರಗಳನ್ನೆಲ್ಲ ನೋಡಿದೆ, ತುಂಬಾ ಸುಂದರವಾಗಿ ಬಿಡಿಸಿದ್ಯಾ. ಅದರಲ್ಲೂ ಆ ಜಿಂಕೆ, ಆ ಗುಲಾಬಿ ಎಲ್ಲ ಇದೆಯಲ್ಲ, ಅದು ಎಷ್ಟು ಅದನ್ನ ವಿವರಿಸಿದ್ರೂ ಸಾಲದಷ್ಟು ಸುಂದರವಾಗಿದೆ ಅದು. ಹೇಗೆ ಬಂತು ಆಸಕ್ತಿ?
ನಾನು ಸಣ್ಣ ಇರುವಾಗದಿಂದಲೇ ನಾನು ಡ್ರಾಯಿಂಗ್ ಮಾಡ್ತಾ ಇದ್ದೆ. ನನ್ನ ಅಮ್ಮ ಅದನ್ನು ಕಂಡ್ರು. ಆಗ ಅವರಿಗೆ ಗೊತ್ತಾಯಿತು ನನಗೆ ಒಂದು ಟ್ಯಾಲೆಂಟ್ ಉಂಟಂತ ಡ್ರಾಯಿಂಗಿಗೆ. ಮತ್ತು ದೊಡ್ಡ ಆದಮೇಲೆ ನಾನು ಡ್ರಾಯಿಂಗ್ ಮಾಡಲಿಕ್ಕೆ ಶುರು ಮಾಡಿದೆ. ಮೊದಲು ನಾನು ಯೂಟ್ಯೂಬಲ್ಲಿ ಎಲ್ಲ ವೀಡಿಯೋ ಎಲ್ಲ ನೋಡ್ತಾ ಇದ್ದೆ, ಹೇಗೆ ಡ್ರಾಯಿಂಗ್ ಪೇಂಟಿಂಗ್ಸ್ ಎಲ್ಲ ಮಾಡೋದಂತ.
ಹ್ಮ್
ಅದನ್ನು ನೋಡಿ ನೋಡಿ ನಾನು ಮಾಡಲಿಕ್ಕೆ ಕಲಿತೆ.
ಈಗ ಎಷ್ಟು ವರ್ಷದಿಂದ ನೀನು ಹೀಗೆ ಪೇಂಟ್ ಮಾಡ್ತಾ ಇದ್ದೀಯಾ?
ಒಂದು ಫಿಫ್ತ್ ಫಿಫ್ತ್ ಸ್ಟ್ಯಾಂಡರ್ಡಿಂದ.
ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ಮಾಡ್ತಾ ಇದ್ದೀಯಾ. ಈಗ ಯಾವುದೆಲ್ಲ ಚಿತ್ರಗಳನ್ನ ಬಿಡಿಸಿದ್ಯಾ, ಎಷ್ಟು ಬಿಡಿಸಿದ್ಯಾ?
ನಾನು ಸುಮಾರೊಂದು ಮೂವತ್ತು ಚಿತ್ರಗಳನ್ನು ಬಿಡಿಸಿದ್ದೇನೆ.
ಹಾ
ಹೆಚ್ಚಾಗಿ ನಾನು ನೇಚರ್ ಓರಿಯೆಂಟೆಡ್ ಮಾಡೋದು ಮತ್ತು ಪ್ರಾಣಿಗಳದ್ದು, ದೇವರ ಚಿತ್ರಗಳನ್ನು ಹೆಚ್ಚಾಗಿ ನಾನು ಬಿಡಿಸುತ್ತೇನೆ.
ಹ್ಮ್ ಹ್ಮ್ ನಾನು ನಿನ್ನ ಪಿಕ್ಚರ್ ನೋಡಿದೆ, ಅದು ರಿಯಲ್ ಆಗಿ ಕಾಣ್ತದೆ. ಯಾವುದೆಲ್ಲ ಪೇಂಟ್ ಯೂಸ್ ಮಾಡ್ತೀಯ ಅದಕ್ಕೆ?
ನಾನು ಹೆಚ್ಚಾಗಿ ಎಕ್ರೆಲಿಕ್ ಪೇಂಟ್ಸನ್ನು ಯೂಸ್ ಮಾಡೋದು. ಮತ್ತು ಫಸ್ಟ್ ನಾನು ಸ್ಕೆಚ್ ಬಿಡಿಸ್ತೇನೆ ಮತ್ತು ಪೇಂಟಿಂಗ್ ಮಾಡಿಕೊಂಡು ಬರ್ತೀನಿ.
ಈಗ ಒಂದು ಚಿತ್ರ ಬಿಡಿಸ್ಲಿಕ್ಕಿದ್ರೆ, ಈಗ ನೀನು ಹೇಳಿದಾಗೆ ನೇಚರ್ ಇದ್ದು, ಎಷ್ಟು ದಿನ ತಗೊಳ್ತೀಯ?
ನಾನು ಸುಮಾರೊಂದು ಐದು ಆರು ದಿನ ತಗೊಳ್ತೀನಿ. ಒಂದೇ ದಿನದಲ್ಲಿ ಮುಗಿಸುವುದಿಲ್ಲ.
ಹ್ಮ್
ಒಂದು ದಿನ ನಾನು ಸ್ಕೆಚಿಂಗ್ ಮಾಡಿದ್ರೆ ನೆಕ್ಸ್ಟ್ ದಿನ ಪೇಂಟ್ ಫಿಲ್ ಮಾಡಲಿಕ್ಕೆ ಅಲ್ಲಿ ಸ್ಟಾರ್ಟ್ ಮಾಡ್ತೀನಿ ಮತ್ತು ಲಾಸ್ಟ್ ದಿನ ಫಿನಿಶಿಂಗ್ಗೆ ಇದಿರ್ತೀನಿ.
ಹ್ಮ್ ಹಲವಾರು ಕಡೆಗಳಿಗೆ ನೀನು ಸ್ಪರ್ಧೆಗಳಿಗೆ ಹೋಗಿದೀಯ. ಈಗ ಅದನ್ನ ನೋಡಿ ಏನ್ ಹೇಳ್ತಾರೆ ಅಲ್ಲಿದ್ದು ಜಡ್ಜಸ್ ಎಲ್ಲ ಬಂದಿರ್ತಾರೆ ನೋಡು, ಅವ್ರೇನ್ ಹೇಳ್ತಾರೆ?
ಜನರಿಗೆ ಖುಷಿ ಆಗುತ್ತದೆ ನನ್ನ ಪೇಂಟಿಂಗ್ಸ್ ನೋಡಿ.
ಹ್ಮ್ ಹ್ಮ್
ಮತ್ತು ಕೆಲವರು ಆರ್ಟಿಸ್ಟ್ನವರೆಲ್ಲ ಅದನ್ನು ತುಂಬ ನೋಡಿ ಇಂಪ್ರೂವ್ಮೆಂಟ್ ಇದ್ದರೆ ಹೇಳ್ತಾರೆ, ಯಾವುದಾದ್ರೂ ಇಂಪ್ರೂವ್ ಮಾಡಲಿಕ್ಕಿದ್ರೆ ಅವರು ನಮಗೆ ಮಾರ್ಗದರ್ಶನವನ್ನು ಕೊಡುತ್ತಾರೆ.
ಹ್ಮ್ ಹ್ಮ್
ಮತ್ತು ಹೆಚ್ಚಾಗಿ ಜನ ಅದನ್ನು ಪ್ರೋತ್ಸಾಹಿಸುತ್ತಾರೆ.
ಈಗ ನಿನಗೆ ಸಿಕ್ಕಿದಂತ ಒಳ್ಳೆ ಪ್ರಶಂಸೆ ಯಾವುದು?
ನನಗೆ ರಾಜ್ಯ ಮಟ್ಟದಲ್ಲಿ ಇದು ಪ್ರತಿಭಾ ಕಾರಂಜಿಯನ್ನೆಲ್ಲ ಆಯೋಜಿಸುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ನನಗೆ ಪ್ರೈಸ್ ಎಲ್ಲ ನೀಡಿದ್ದಾರೆ.
ಹ್ಮ್
ಮತ್ತು ಶಾಲಾ ಹಂತದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕ್ ಲೆವೆಲ್ ಮತ್ತು ಸಾರ್ವಜನಿಕ ಗಣೇಶೋತ್ಸವದಲ್ಲಿ ನನಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಆ ಪ್ರಶಂಸೆಯನ್ನು ನೋಡಿ ನನಗೆ ತುಂಬ ಸಂತೋಷವಾಗುತ್ತದೆ.
ಏನು ಬೆನ್ ತಟ್ಟಿದ್ರ ಬಂದು?
<laughs> ಹೌದು,
ಆ? ಮತ್ತೆ ನಿಂಗೆ ಕ್ಲಾಸಿಗೆ ಹೋಗ್ಬೇಕು ಅಂತ ಆಗಲ್ವಾ? ಇನ್ನೂ ಜಾಸ್ತಿ ಜಾಸ್ತಿ ಇಂಪ್ರೂವ್ ಮಾಡ್ಬೋದು ಇನ್ನೂ ಸಹ ಅಂತೇಳಿ.
ಇಂಪ್ರೂವ್ ಮಾಡ್ಬೋದು, ಆದರೆ ಈಗ ನನಗೆ ಆಗುದಿಲ್ಲ.
ಹ್ಮ್
ಯಾಕೆಂದರೆ ಈಗ ಶಾಲೆದ್ದೆಲ್ಲ ಉಂಟಲ್ಲ, ಅದಕ್ಕೋಸ್ಕರ ಆಗುದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನು ತುಂಬ ಅಟೆನ್ಷನನ್ನು ಕೊಡಬೇಕು. ಫ್ಯೂಚರಲ್ಲಿ ನಾನು ನೋಡಬಹುದು ಕ್ಲಾಸಿಗೆಲ್ಲ ಹೋಗಬೇಕಾದ್ರೆ.
ಹ್ಮ್ ಹ್ಮ್
ಹಾಗೆ ಹಾಂ
ಸದ್ಯಕ್ಕಂತೂ ಇಲ್ಲ, ನೀನು ಕ್ಲಾಸಿಗೆ ಹೋಗುವ ಪ್ಲಾನಲ್ಲಿ ಇಲ್ಲ. ಆ, ಈಗ ಏನ್ ಮಾಡ್ತೀಯ? ಗಿಫ್ಟ್ ಮಾಡ್ತೀಯ ಯಾರಿಗಾದ್ರೂ ಬಿಡಿಸಿದ ಚಿತ್ರಗಳನ್ನು?
ಹಾಂ ಹೌದು, ನಾನು ಗಿಫ್ಟ್ ಆಗಿ ಕೊಡ್ತೀನಿ ನನ್ನ ಅಮ್ಮನ ಫ್ರೆಂಡ್ಸ್ನವರಿಗೆ ಕೆಲವರಿಗೆ, ಮತ್ತು ಅವರ ಮನೆಯಲ್ಲಿ ಬರ್ಡೇಸ್ ಇದ್ದರೆ, ವೆಡ್ಡಿಂಗ್ ಇದ್ದರೆ ಹಾಗೆ ಕೊಡ್ತೀನಿ.
ಹ್ಮ್ ಆ ನಿನಗೆ ಡ್ರಾಯಿಂಗ್ ಕ್ಲಾಸಸ್ ಕೊಡ್ಬೋದಲ್ಲ?
ಅದು ನಾನು
ಉಂಟಾ ಏನಾದರೂ ಪ್ಲಾನ್ ಹಾಗೆ?
ಹೌದು, ದೊಡ್ಡಾದ ಮೇಲೆ ನಾನು
ಕೇಳಲ್ವಾ ಬಂದು ನಿನ್ನ ನೀವು ಡ್ರಾಯಿಂಗ್ ಕ್ಲಾಸ್ ಕೊಡ್ತೀರಾ ಅಂತ?
ಹಾಂ ಕೇಳ್ತಾರೆ ಕೆಲವರು, ನೇಬರಿನ ನೇಬರ್ ಡಾಟರ್ಸ್ ಅವರ ಸನ್ ಎಲ್ಲ ಕೇಳ್ತಾರೆ.
ಹಾಂ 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 ಹಾಂ
ಆದರೆ ಈಗ ನನಗೆ ಕೊಡಲಿಕ್ಕೆ ಆಗುದಿಲ್ಲ. ಆದರೆ ದೊಡ್ಡ ಆದಮೇಲೆ, ಒಂದು ದೊಡ್ಡ ಆರ್ಟಿಸ್ಟ್ ಆದಮೇಲೆ ನಾನು ಕೊಡ್ಬೋದು ಅದನ್ನು.
ಈಗ ಸಹ ಆರ್ಟಿಸ್ಟೇ ಅಲ್ಲ ನೀನು?
<laughs> ಹೌದು,
ಹಾಂ ಹಾಂ ಈಗ ಬೇರೆ ಯಾವುದೆಲ್ಲ ಹವ್ಯಾಸ? ಹಾಡ್ತೀಯ ಅಂತ ಹೇಳಿದ್ಯಲ್ಲ, ಬೇರೆ
ಹಾಂ ಹೌದು. ಬೇರೆ ನಾನು ಡ್ಯಾನ್ಸ್ ಮಾಡ್ತೀನಿ ಶಾಲೆ ಪ್ರೋಗ್ರಾಮಲ್ಲಿ ಎಲ್ಲ.
ಡ್ಯಾನ್ಸ್ ಮಾಡ್ತೀಯಾ? ಹಾಗೆ ಸರಿ, ಹಾಗಾದ್ರೆ ಒಂದು ಹಾಡನ್ನು ಹಾಡ್ತೀಯಾ?
ಹಾಂ ಹೌದು.
ಹ್ಮ್ ಸರಿ, ಹಾಡು.
ಹಿಮಗಿರಿ ತನಯೇ ಹೇಮಲತೆ, ಹಿಮಗಿರಿ ತನಯೇ ಹೇಮಲತೆ, ಅಂಬಾ ಹಿಮಗಿರಿ ತನಯೇ ಹೇಮಲತೆ, ಅಂಬ ಹಿಮಗಿರಿ ತನಯೇ ಹೇಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ, ಮಾಮ ಹಿಮಗಿರಿ ತನಯೇ ಹೇಮಲತೆ. ರಮಾವಾಣಿ ಸಂಸೇವಿತೆ ಸಖಲೆ, ರಮಾವಾಣಿ ಸಂಸೇವಿತೆ ಸಖಲೆ, ರಾಜರಾಜೇಶ್ವರಿ ರಾಮ ಸಹೋದರಿ, ರಾಜರಾಜೇಶ್ವರಿ ರಾಮ ಸಹೋದರಿ, ರಾಜರಾಜೇಶ್ವರಿ ರಾಮ ಸಹೋದರಿ, ಹಿಮಗಿರಿ ತನಯೇ ಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ, ಮಾಮ ಹಿಮಗಿರಿ ತನಯೇ ಹೇಮಲತೆ. ಪಾಶಾಂಕುಶೇಷು ದಂಡಕರೇ ಅಂಬ ಪಾಶಾಂಕುಶೇಷು ದಂಡಕರೇ ಅಂಬ ಪರಾತ್ಪರೇ ನಿಜ ಭಕ್ತ ಪರೇ ಪರಾತ್ಪರೇ ನಿಜ ಭಕ್ತ ಪರೇ. ಆಶಾಂ ಪ್ರತ ಹರಿಕೇಶ ವಿಲಾಸೆ ಆಶಾಂ ಪ್ರತ ಹರಿಕೇಶ ವಿಲಾಸೆ ಆನಂದರೂಪೇ ಅಮಿತ ಪ್ರತಾಪೆ ಆನಂದರೂಪೇ ಅಮಿತ ಪ್ರತಾಪೆ ಆನಂದರೂಪೇ ಅಮಿತ ಪ್ರತಾಪೆ ಹಿಮಗಿರಿತನಯೇ ಮಲತೆ ಅಂಬ ಈಶ್ವರಿ ಶ್ರೀಲಲಿತೆ ಮಾಮ ಹಿಮಗಿರಿತನಯೇ ಹೇಮಲತೆ.
ಹ್ಮ್, ತುಂಬಾ ಸುಂದರವಾಗಿ ಹಾಡ್ತೀಯ ಸಹ. ಇದು ಸಹ ನಿನ್ ಕ್ಲಾಸಿಗೆ ಹೋಗಲ್ವಾ?
ಇಲ್ಲ ಇಲ್ಲ, ಯಾವುದೇ ಟ್ರೈನಿಂಗ್ ಪಡಲಿಲ್ಲ.
ನಿನ್ಗೆ ಆಸಕ್ತಿ ಬಂದದ್ದು ಹಾಡುದ್ರಲ್ಲಿ?
ನಾನು ಅಮ್ಮನೊಟ್ಟಿಗೆ ಮನೆಯಲ್ಲಿ ಭಜನೆ ಹಾಡುಗಳನ್ನು ಹಾಡುತ್ತೇನೆ.
ಹ್ಮ್
ಮತ್ತು ನಮ್ಮ ಮನೆಯ ಹತ್ರ ಒಂದು ನಾಗಬನ ಇದೆ, ಅಲ್ಲಿ ನಾವು ಯಾವತ್ತು ಮಂಗಳವಾರ ಮಂಗಳವಾರ ನಾವು ಭಜನೆ ಹಾಡುಗಳನ್ನು ಹಾಡುತ್ತೇವೆ.
ಹ್ಮ್ ಹ್ಮ್ ಎಲ್ಲಿ ಮನೆ ನಿಂದು?
ನಮ್ಮದು ಕುಲಶೇಖರ ಕಲ್ಪನೆ.
ಆ ಓಕೆ. ಈಗ ನಿನ್ನ ಶಾಲೆ ಬಗ್ಗೆ ಹೇಳು. ಮೊದಲನೇದಾಗಿ ನಿನಗೆ ಅಭಿನಂದನೆಗಳು, ರಾಜ್ಯಕ್ಕೆ ಐದನೇ ರ್ಯಾಂಕನ್ನು ತಂದಿದ್ದೀಯ.
Thank you ma'am.
ಸರಿ, ಹೇಗಿತ್ತು ಶಾಲೆಯಲ್ಲಿ ಪ್ರತಿಕ್ರಿಯೆ ನಿನ್ನ ರ್ಯಾಂಕ್ ನೋಡಿ?
ಶಾಲೆಯಲ್ಲಿ ನಾನು ಯಾವತ್ತು ನನಗೆ ನನಗೆ ಫಿಫ್ತ್ ರ್ಯಾಂಕ್ ಸಿಕ್ಕಿತಂತ ಗೊತ್ತಾಯ್ತಾ, ನಾನು ಫಸ್ಟ್ ನನ್ನ ಶಾಲಾ ಹೆಡ್ ಮಿಸ್ಟ್ರೆಸ್ ಸಿಸ್ಟರ್ ಸಿಂಥಿಯಾನವರಿಗೆ ನಾನು ಕಾಲ್ ಮಾಡಿದೆ.
ಹ್ಮ್
ಅವರ ಹತ್ರ ಈ ವಿಚಾರವನ್ನು ತಿಳಿಸಿದೆ.
ಹ್ಮ್
ಅವರಿಗೆ ತುಂಬ ಖುಷಿಯಾಯಿತು ಮತ್ತು ಅವರು ನನಗೆ ಅಭಿನಂದಿಸಿದರು.
ಹ್ಮ್ ಹ್ಮ್
ಮತ್ತು ನಾನು ನನ್ನ ಶಾಲೆಯ ಸಹಪಾಠಿಗಳಿಗೆ ಹಾಗೂ ಶಿಕ್ಷಕರು ಮತ್ತು ಶಿಕ್ಷಕೇತರ ವೃಂದದವರಿಗೆ ಇದನ್ನು ಹೇಳಿದೆ.
ಹ್ಮ್
ಅವರಿಗೆ ಸಹ ತುಂಬ ಪ್ರೌಡ್ ಎನಿಸಿತು.
ಹ್ಮ್ ಈಗ ನಿನಗೆ ಹೇಗೆ ಗೊತ್ತಾಯಿತು ನಿನಗೆ ಐದನೇ ರ್ಯಾಂಕ್ ಬಂದಿದೆ ಅಂತ?
ಆ್ಯಕ್ಚುಲಿ ನಾನು ಫಸ್ಟ್ ರಿಸಲ್ಟನ್ನು ನೋಡಿರಲಿಲ್ಲ.
ಹಾ
ನನ್ನ ಅಮ್ಮನ ಫ್ರೆಂಡ್ ಸುಪ್ರೀತನವರು ಅವರು ಫಸ್ಟ್ ನನ್ನ ರಿಸಲ್ಟನ್ನು ನೋಡಿ ನನಗೆ ಕಾಲ್ ಮಾಡಿ ತಿಳಿಸಿದರು.
ಹಾ ಅವರಿಗೆ ನಂಬರ್ ಗೊತ್ತಿತ್ತು ನಿಂದು?
ಹಾಂ ಹೌದು, ಅವರು ಕೇಳಿದರು, ನಾನು ಕೊಟ್ಟಿದ್ದೆ.
ಓಕೆ ಓಕೆ. ಹ್ಮ್ ಈಗ ಅದೊಂದು ದೊಡ್ಡ ಹೆಮ್ಮೆಯ ವಿಷಯವಲ್ಲ.
ಹಾಂ ಹೌದು,
ನಿನ್ನ ಫ್ರೆಂಡ್ಸ್ ಎಲ್ಲ ಏನು ಹೇಳಿದ್ರು, ಬಾಕಿ ಟೀಚರ್ಸ್ನವರೆಲ್ಲ?
ಅವರಿಗೆ ತುಂಬ ಖುಷಿ ಆಯಿತು.
ಹ್ಮ್
ಅವರು ಅವರ ಎಕ್ಸ್ಪೆಕ್ಟೇಷನನ್ನು ಮೀರಿ ನಾನು ಪರ್ಫಾರ್ಮೆನ್ಸ್ ತೋರಿಸಿದೆ ಅಂತ ಅವರಿಗೆ ತುಂಬ ಹೆಮ್ಮೆ ಎನಿಸಿತು.
ಹ್ಮ್ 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 ಈಗ ನೀನು ಹೇಗೆ ಓದ್ತಾ ಇದ್ದಿ? ಎಕ್ಸಾಮ್ ಟೈಮಲ್ಲಿ ಮಾತ್ರ ಓದ್ತಾ ಇದ್ದೀಯಾ ಅಲ್ಲ ದಿನಾಲು ಆದ ಪಾಠವನ್ನ ಓದ್ತಾ ಇದ್ದೀಯಾ ಹೇಗೆ?
ನನ್ನ ಇದು ಟೈಮ್ ಟೇಬಲ್ ಅಂತ ಇರಲಿಲ್ಲ ಮನೆಯಲ್ಲಿ.
ಹ್ಮ್
ಆದರೂ ನಾನು ಶಾಲೆಯಲ್ಲಿ ಹೆಚ್ಚಾಗಿ ಎಲ್ಲದನ್ನು ರಿವೈಸ್ ಮಾಡ್ತಾ ಇದ್ದೆ ಮತ್ತು ಎಲ್ಲ ಸಬ್ಜೆಕ್ಟನ್ನು ನಾನು ಓದ್ತಾ ಇದ್ದೆ ಶಾಲೆಯಲ್ಲಿ.
ಹ್ಮ್ ಹ್ಮ್
ಮನೆಯಲ್ಲಿ ಒಂದು ಗಳಿಗೆ ಒಂದು ಒಂದು ಒಂದೂವರೆ ಗಂಟೆ ನಾನು ಓದ್ತಾ ಇದ್ದೆ. ಅದನ್ನು ಶಾಲೆಯಲ್ಲಿ ಎಂತೆಲ್ಲ ಕಲಿಸಿದ್ರೆ ಅದನ್ನು ನಾನು ರಿವೈಸ್ ಮಾಡ್ತಾ ಇದ್ದೆ.
ಹ್ಮ್
ಮತ್ತು ನನಗೆ ಕಷ್ಟವಾದ ವಿಷಯಗಳನ್ನೆಲ್ಲ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಅಥವಾ ನಾನು ಶಾಲೆ ಟೀಚರ್ಸ್ನೊಟ್ಟಿಗೆ ಅದನ್ನು ಡೌಟನ್ನು ಕ್ಲಿಯರ್ಸ್ ಮಾಡಿಸ್ತಾ ಇದ್ದೆ.
ಹ್ಮ್ ಟ್ಯೂಷನ್ಗೆಲ್ಲ ಹೋಗ್ತಿರ್ಲಿಲ್ಲ?
ಇಲ್ಲ ಇಲ್ಲ, ಟ್ಯೂಷನ್ಗೆ ಹೋಗ್ತಾ ಇರಲಿಲ್ಲ.
ಯಾವುದು ಟ್ಯೂಷನ್ಗೆ ಸಹ ಒಂದಕ್ಕೆ ಸಹ ಇಲ್ಲ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ. ಇದು ಎಷ್ಟು ಮಾರ್ಕ್ಸ್ ಸಿಕ್ಕಿದೆ ನಿಂಗೆ ಆರುನೂರ ಇಪ್ಪತ್ತೈದರಲ್ಲಿ?
ನನಗೆ ಆರುನೂರ ಇಪ್ಪತ್ತೊಂದು.
ಒಂದು ಮಾರ್ಕ್. ಹ್ಮ್. ಗಣಿತದಲ್ಲಿ ಎಷ್ಟು ಸಿಕ್ಕಿದೆ?
ಗಣಿತದಲ್ಲಿ ತೊಂಬತ್ತೊಂಬತ್ತು.
ಒಂದು ಮಾರ್ಕ್ ಎಲ್ಲಿ ಹೋಯ್ತು?
ಹೌದು.
<laughs> Okay okay. ಈಗ ನಿನ್ನ ಪ್ರಕಾರ ಮಕ್ಕಳು ಹೇಗೆ ಓದಬೇಕು ಹೇಳು ನೋಡುವ.
ನನ್ನ ಪ್ರಕಾರ ಮಕ್ಕಳು ಆದಷ್ಟು ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಳ್ಳಬೇಕು, ಅದನ್ನು ಬಾಯ್ ಹಾರ್ಟ್ ಮಾಡಬಾರದು.
ಹಾಂ ಹ್ಮ್
ಮತ್ತು ಆದಷ್ಟು ನಾವು ವರ್ಕೌಟ್ ಮಾಡಬೇಕು. ಯಾವುದು ನಮಗೆ ಕಷ್ಟ ಎನಿಸುತ್ತದೆ ಅದನ್ನು ನಾವು ಜಾಸ್ತಿ ವರ್ಕೌಟ್ ಮಾಡಬೇಕು.
ಹ್ಮ್
ಮತ್ತು ಟೀಚರ್ಸ್ನ ಹತ್ರ ಡೌಟ್ ಇದ್ದರೆ ಅದನ್ನು ಕ್ಲಾರಿಫೈ ಮಾಡಬೇಕು ಶಾಲೆಯಲ್ಲೇ.
ಹ್ಮ್
ಮನೆಯಲ್ಲಿ ಯೂಟ್ಯೂಬ್ ಸಹಾಯ ಇಲ್ಲಾಂದರೆ ಫೇಸ್ಬುಕ್, ಗೂಗಲ್ ಅದರಲ್ಲಿ ನಾವು ಕ್ವಶನ್ಸನ್ನು ಸರ್ಚ್ ಮಾಡಿ ಡೌಟ್ ಕ್ಲಿಯರ್ ಮಾಡ್ಬೋದು.
ಹ್ಮ್ ಹ್ಮ್
ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ಆದಷ್ಟು ಸಾಲ್ವ್ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಎಲ್ಲ ಆವಾಗ ನಾವು ಎಲ್ಲ ಓದಿಕೊಂಡು ಇರಬೇಕು.
ಹ್ಮ್
ಫಸ್ಟೇ ಸಿಲೆಬಸ್ಸನ್ನು ನಾವು ಬೇಗ ಒಂದ್ಸತಿ ಮುಗಿಸಬೇಕು ಓದಿ, ಮತ್ತು ನಾವು ರಿವೈಸ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವು ಒತ್ತಡ ತಗೊಳ್ಬಾರ್ದು, ನಾವು ಓದುವುದನ್ನು ಎಂಜಾಯ್ ಮಾಡಬೇಕು.
ಹ್ಮ್
ಆಗ ನಮ್ಮ ಮನಸ್ಸಿನಲ್ಲಿ ಅದು ತುಂಬ ನೆನಪಾಗಿರುತ್ತದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಾದರೆ ನಮಗೆ ಒಂದು ಒತ್ತಡ, ಒಂದು ಬರ್ಡನ್ ಥರ ಅದು ನಮಗೆ ಎನಿಸಿಕೊಳ್ಳುತ್ತದೆ.
ಹ್ಮ್ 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 ಈಗ ನೀನು ಎಕ್ಸಾಮ್ ಟೈಮಲ್ಲಿ ನಾನು ಹೇಳೋದು, ಬೆಳಿಗ್ಗೆ ಬೇಗ ಎದ್ದು ಓದ್ತಿದ್ಯಾ ಅಲ್ಲ ರಾತ್ರಿ ಜಾಸ್ತಿ ಹೊತ್ತು ಓದ್ತಿದ್ಯಾ ಹೇಗೆ?
ನಾ ಹೆಚ್ಚಾಗಿ ಬೆಳಗ್ಗೆ ಓದ್ತಾ ಇದ್ದೆ.
ಬೇಗ ಹೇಳ್ತಿದ್ಯಾ?
ಹೌದೌದು.
ಹ್ಮ್. ಏನು ಹೇಳಿದ್ರು ಮನೆಯವರೆಲ್ಲ ನಿನಗೆ ಸಿಕ್ಕಿದ ಐದನೇ ರ್ಯಾಂಕನ್ನು ನೋಡಿ?
ಅವರಿಗೆ ತುಂಬ ಖುಷಿ ಆಯಿತು. ಅವರಿಗೆ ಸಹ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವರು.
ಹಾಂ, ಬಟ್ ನಿಂಗೆ ಗೊತ್ತಿತ್ತಾ ರ್ಯಾಂಕ್ ಬರ್ಬೋದು ಅಂತ?
ನನಗೆ ಸಹ ಅಷ್ಟು ಗೊತ್ತಿರಲಿಲ್ಲ, ಆದರೆ ಹಾಂ ಸುಲಭ ಇತ್ತು.
ಹಾಂ, ಮತ್ತೆ ಸುಲಭ ಇತ್ತು ಅಂತ ಗೊತ್ತಿತ್ತು. ನೀನು ಬಂದು ಮತ್ತೆ ಆನ್ಸರ್ ಸರಿ ಇದೆಯಾ ಅಂತೆಲ್ಲ ನೋಡ್ಲಿಲ್ವಾ?
ಹಾಂ, ನಾನು ಚೆಕ್ ಮಾಡಿದ್ದೆ.
ಹಾಂ, ಮಾಡಿದ್ಯಾ?
ಹೌದು.
ಆಗ ಗೊತ್ತಾಯ್ತಾ ಸ್ವಲ್ಪ ಆದರೂ ಒಳ್ಳೆ ಮಾರ್ಕ್ ಸಿಗ್ಬೋದಂತಿತ್ತ ಏನ ಅಲ್ವಾ?
ಹಾಂ
ರ್ಯಾಂಕ್ ಬರ್ತದೆ ಅಂತಿತ್ತ?
ಹಾಂ ಹೌದು. ಹಾಂ ಹೌದು, ರ್ಯಾಂಕ್ ಬರ್ಬೋದಂತ ಇತ್ತು ಸ್ವಲ್ಪ.
ರ್ಯಾಂಕ್ ಸಹ ಬರ ಹ್ಮ್ ಹೇಳಿದ್ಯಾ ಯಾರು ಯಾರ ಹತ್ರ ಆದರೂ ರ್ಯಾಂಕ್ ಬರ್ಬೋದಮ್ಮ ಅಂತೇಳಿ?
ಇಲ್ಲ ಇಲ್ಲ
ಇಲ್ಲ ನಿನ್ನ ಫ್ರೆಂಡ್ಸ್ ಅವ್ರ ಹತ್ರ ಅಲ್ಲ ನಿನ್ನ ಯಾರು ಹೇಳಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ಅವರ ಹತ್ರ ಹೇಳಿಲ್ಲ ಹೇಳಿಲ್ಲ.
ಈಗ ಇನ್ನು ಹತ್ತನೆಗೆ ಹೋಗುವ ಮಕ್ಕಳು ಬಂದು ಕೇಳಲಿಲ್ವ ಹೇಗೆ ಓದ್ತಿದ್ರಿ ಅಕ್ಕ ಅಂತೇಳಿ ಕೇಳಲಿಲ್ವ ನೀನು?
ಕೇಳಿದ್ರು.
ಏನು ಹೇಳಿದೆ ಅವರಿಗೆ?
ಅದೇ ನಾನು ಹೇಳಿದೆ, ನಾವು ಆದಷ್ಟು ನಮ್ಮ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಬೇಕು, ಆದಷ್ಟು ರಿವೈಸ್ ಮಾಡಬೇಕು ಮನೆಯಲ್ಲಿ ಬಂದು, ಮತ್ತು ಗೊತ್ತಾ ಯಾವುದು ನಮಗೆ ಗೊತ್ತಾಗೋದಿಲ್ಲ ಅದನ್ನು ಕೇಳಬೇಕಂತ ಹೇಳಿದ್ದೆ.
ಹ್ಮ್ ಹ್ಮ್ ಅದೇ. ಹ್ಮ್ ಈಗ ನಿನ್ನ ಹತ್ರ ಬಂದು ಯಾರಾದ್ರೂ ಡೌಟ್ ಕೇಳ್ತಾರಾ ಮಕ್ಕಳು?
ಆ ಮಕ್ಕಳು ಶಾಲೆಯಲ್ಲಿ ಜೂನಿಯರ್ಸ್ ಇರ್ತಾರಲ್ಲ, ಅವರು ಕೇಳ್ತಾ ಇದ್ರು.
ಹಾ, ಕೇಳ್ತಾ ಇದ್ರು. ಅಂತೂ ನೀನೀಗ ಫೇಮಸ್ ನಿಮ್ಮ ಸ್ಕೂಲಲ್ಲಿ ಅಲ್ವಾ?
<laughs> ಹೌದು.
ದೊಡ್ಡ ಫೋಟೋ ಎಲ್ಲ ಹಾಕಿರ್ಬೇಕಲ್ಲ?
ಹಾಂ ಹೌದು, ಬ್ಯಾನರ್ ಹಾಕಿದ್ದಾರೆ ಹಾಕಿದ್ದಾರೆ.
<laughs> ಹಾಕಿದಾರಾ? ಅಂದ್ರೆ ನೀನು ಹೇಳೋದು ನೀನ್ ಜಾಸ್ತಿ ಓದ್ತಾ ಇರ್ಲಿಲ್ಲ ಮನೆಯಲ್ಲಿ.
ಇಲ್ಲ ಇಲ್ಲ, ಯಾಕೆಂದರೆ ಶಾಲೆಯಲ್ಲಿ ಎಲ್ಲ ರಿವೈಸ್ ಆಗುತ್ತಿತ್ತು.
ಹಾ. ಹ್ಮ್
ನಮ್ಮ ಟೀಚರ್ಸ್ ಎಲ್ಲ ತುಂಬ ಎಫರ್ಟ್ ಹಾಕಿದ್ದಾರೆ ಮತ್ತು ಅದರಿಂದ ಮತ್ತು ಅವರ ಪ್ರಾರ್ಥನೆಗಳಿಂದ ಹೆಚ್ಚಾಗಿ ನಮ್ಮ ಶಾಲೆಯ ಮಕ್ಕಳು ಪಾಸಾಗಿದ್ದಾರೆ ಮತ್ತು ಉತ್ತಮ ಅಂಕಗಳನ್ನು ಪಡೆದಿದ್ದಾರೆ.
ಹ್ಮ್ ಹ್ಮ್ ಪಡ್ಕೊಂಡಿದ್ದಾರೆ. ಸರಿ, ಈಗ ಮುಂದೆ ಏನ್ ಮಾಡ್ಬೇಕಂತಿದ್ಯಾ ಈಗ?
ಮುಂದೆ ನಾನು ಕಾಮರ್ಸ್ ತಗೊಂಡು ಎಮ್ ಕಾಮ್ ಮಾಡೋದ್ರಲ್ಲಿದ್ದೀನಿ ಮತ್ತು ಯು ಜಿ ಸಿ ಪರೀಕ್ಷೆಯನ್ನು ಮಾಡಬೇಕಂತ ಇದ್ದೀನಿ, ಆಫೀಸರ್ ಆಗಬೇಕು.
ಹ್ಮ್ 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 ಎಕ್ಸಾಮ್ ಕೊಡ್ತೀಯ ಯು ಜಿ ಸಿ?
ಹಾಂ ಹೌದು.
ಈಗ ಮನೆಯವರ ಬಗ್ಗೆ ಹೇಳು. ಏನು ಅಮ್ಮನ ಅಪ್ಪನ ಹೆಸರೇನು?
ನನ್ನ ಅಮ್ಮನ ಹೆಸರು ಕಾಂಚನ, ಅವರು ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ.
ಹ್ಮ್ ಹ್ಮ್
ಮತ್ತು ಅಪ್ಪನ ಹೆಸರು ರಾಘವೇಂದ್ರ ಭಟ್, ಅವರೊಂದು ಪುರೋಹಿತರಾಗಿದ್ದಾರೆ.
ಹ್ಮ್ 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 ಈಗ ಅಮ್ಮ ಏನ್ ಹೇಳಿದ್ರು ಫಿಫ್ತ್ ರ್ಯಾಂಕ್ ಬಂದದಕ್ಕೆ? ಅದು ತಗೋ ಇದು ತಗೋ ಅಂತ ನಿಂಗೆ ಫೋರ್ಸ್ ಮಾಡ್ಲಿಲ್ವಾ?
ಇಲ್ಲ ಇಲ್ಲ, ನನ್ನಮ್ಮ ಹೆತ್ತವರಾಗಲಿ ಅಥವಾ ಅಜ್ಜ ಅಜ್ಜಿ ಆಗಲಿ ಅವರಿ ಹಾಂ ಹೌದು, ಅವರಿಗೆ ತುಂಬ ಖುಷಿ ಆಯಿತು.
ಮನೇಲಿ ಅಜ್ಜಜ್ಜಿ ಇದ್ದಾರೆ, ಅವ್ರು ಏನು ಹೇಳಿದ್ರು? ಹಾ,
ಅವರ ನೇಬರ್ಸಿಗೆಲ್ಲ ಹೇಳಲಿಕ್ಕೆ ಶುರು ಮಾಡಿದ್ರು.
<laughs> ಒಂದು ಖುಷಿ ವಿಚಾರ ಅಲ್ಲ ಅದು.
ಹಾಂ ಹೌದು
ಮೊಮ್ಮಗಳು ಐದನೇ ರ್ಯಾಂಕ್ ಅಂತ ಹೇಳುವಾಗ ಅದು ಸಹ ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೊಂದು ಮಾರ್ಕ್.
ಹೌದು,
ಹಾ, ನೀನು ಯಾವಾಗಲೂ ಸ್ಕೂಲಿಗೆ ಹೋಗ್ತಿದ್ದಿ, ರಜೆ ಹಾಕ್ತಿರ್ಲಿಲ್ವಾ?
ಹೋಗ್ತಾ ಇದ್ದೆ, ಆದರೆ ತುಂಬ ಅಟೆಂಡೆನ್ಸ್ ಇರಲಿಲ್ಲ ನಂದು.
ಯಾಕೆ?
ಯಾಕೆಂದರೆ ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ನನ್ನ ಅಜ್ಜ ಅಜ್ಜಿಗೆ ಹುಷಾರಿರಲಿಲ್ಲ ಯಾವಾಗಲೂ ಸಹ, ಹಾಗೆ ಅವರನ್ನು ನೋಡ್ಕೊಳ್ಬೇಕಾಗಿತ್ತು, ಅವರಿಗೆ ಮದ್ದೆಲ್ಲ ಕೊಡಬೇಕಾಗಿತ್ತು.
ಓ ಹಾಂ ಹಾಂ ಹಾಂ
ಅದೇ ನಾವು ನಮ್ಮ ಶಾಲೆಯ ಸಿಸ್ಟರಿಗೆ ಹೇಳಿದ್ವಿ, ಅವರು ನಮ್ಮ ಪ್ರಾಬ್ಲಮ್ ಅರ್ಥ ಮಾಡಿಕೊಂಡ್ರು.
ಹಾಂ ಹ್ಮ್
ಹಾಗೆ ಅವರು ನಮಗೆ ತುಂಬ ಸಹಾಯ ಮಾಡಿದ್ದಾರೆ.
ಹ್ಮ್
ಅವರಿಗೆ ನಮ್ಮ ಪ್ರಾಬ್ಲಮ್ ಅರ್ಥವಾಗಿ ಅದಕ್ಕೆ ಸೊಲ್ಯೂಷನ್ ಎಲ್ಲ ಕೊಟ್ಟಿದ್ದರು. ಅಂದರೆ ಸ್ವಲ್ಪ ಲೇಟ್ ಬಾ, ಎಂತ ಆಗುದಿಲ್ಲ ಅಂತ ಹೇಳಿದರು.
ಹ್ಮ್ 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 ಹಾಂ, ಮದ್ದೆಲ್ಲ ಕೊಟ್ಟು ಬಾ ಅಂತೇಳಿ ಅಂತ ತುಂಬ ಕಷ್ಟಪಟ್ಟಿದ್ಯಲ್ಲ, ಅದನ್ನು ಹೇಗೆ ಕವರ್ ಮಾಡ್ತಾ ಇದೀಯ ಈಗ ನೀನು?
ಹಾಂ ಹೌದು. ಹಾಂ,
ಅಜ್ಜ ಅಜ್ಜಿಗೆ ಹುಷಾರಿಲ್ಲದಾಗ ಸ್ಕೂಲಿಗೆ ಹೋಗ್ತಿರ್ಲಿಲ್ಲ ಅಂತ ಹೇಳಿದೆ, ಅದನ್ನು ಹೇಗೆ ಕವರ್ ಮಾಡ್ತಾ ಇದೀಯಾ?
ನಾನು ಯಾವತ್ತು ಯಾವ ಕಾಲದಲ್ಲಿ ಶಾಲೆಯಲ್ಲಿ ಇದ್ದೇನೋ ಆವಾಗ ನಾನು ಅದರ ಹೆಚ್ಚು ಉಪಯೋಗ ಮಾಡುತ್ತಿದ್ದೆ.
ಹ್ಮ್ ಹ್ಮ್
ಶಾಲೆಯಲ್ಲಿ ಇರುವಾಗ ನಾನು ಬೇರೆ ಎಂತನೂ ಯೋಚನೆ ಮಾಡುತ್ತಿರಲಿಲ್ಲ.
ಹ್ಮ್
ಶಾಲೆಯ ವಿಚಾರಗಳಾಗಲಿ ಅಥವಾ ಸಬ್ಜೆಕ್ಟ್ಸ್ ಅದರಲ್ಲೇ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಹಾಗೆ ನನಗೆ ಅದು ಸಹಾಯ ಆಯಿತು, ಅದು ಕವರ್ ಆಯಿತು. ಯಾವುದು ಟೈಮ್ ಲಾಸ್ಟ್ ಆಗಿತ್ತಾ ಅದು ಕವರ್ ಆಯಿತು ಸ್ಟಡಿನಲ್ಲಿ.
ಹ್ಮ್ ಹ್ಮ್ ಮತ್ತೆ ಟೀಚರ್ಸ್ನವ್ರ ಹತ್ರ ಹೋಗಿ ಡೌಟ್ ಕೇಳ್ತಾ ಇದ್ದೆ.
ಹೌದು.
ಈಗ ನಮ್ಮೊಟ್ಟಿಗೆ ಶ್ರೀಲಕ್ಷ್ಮಿ ಅವರ ಅಮ್ಮ ಇದ್ದಾರೆ, ಅವರನ್ನು ಸ್ವಲ್ಪ ಮಾತಾಡಿಸುವ. ಮೇಡಮ್, ಈಗ ಹೇಳಿ, ಹೇಗನಿಸ್ತು ನಿಮಗೆ ಮಗಳಿಗೆ ಐದನೇ ರ್ಯಾಂಕ್ ಬಂದಿದೆ ರಾಜ್ಯಕ್ಕೆ ಅಂತ ಗೊತ್ತಾದಾಗ?
ನನಗೆ ತುಂಬ ಖುಷಿ ಆಯಿತು.
ಶ್ರೀಲಕ್ಷ್ಮಿ ಹೆಸರು ಸೂಚಿಸುವಂತೆ ಅವಳು ನಮಗೆ ಲಕ್ಷ್ಮಿ ತರ. ಅದೇ ಅದರ ಜೊತೆಗೆ ಅವಳು ವಿದ್ಯಾ ಸರಸ್ವತಿನೂ ಆಗಿದ್ದಾಳೆ ಹೇಳುವಾಗ ಅವಳಿಗೆ ಒಂದು ಶಕ್ತಿ ತುಂಬಲಿಕ್ಕೆ ಮಾತ್ರ ಬಾಕಿ ಇರೋದು. ಸೊ ದೇವರ ಆ ಮೂರು ಶಕ್ತಿಗಳನ್ನು ಅವಳಲ್ಲಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ ಅಷ್ಟೇ. ಮತ್ತೆ ಈ ಏನು ಖುಷಿಯ ಸಂಗತಿ ಉಂಟ, ಜೀವನದಲ್ಲಿ ನಮಗೆ ಸಾಧಿಸಲಿಕ್ಕೆ ಆಗದ್ದನ್ನು ಮುಂದಿನ ಪೀಳಿಗೆಯವರು ಸಾಧಿಸುವಾಗ ಅದರಲ್ಲಿ ನಮ್ಮ ಕನಸು ನನಸಾಗುವ ರೀತಿಯಲ್ಲಿ ನಾನು ನೋಡಿದ್ದೇನೆ. ಸೊ ನಾನು ಕಂಡ ಕನಸುಗಳನ್ನು ನನ್ನ ಮಗಳು ಸಾರ್ಥಕ ಮಾಡ್ತಾ ಇದ್ದಾಳೆ, ದೇವರು ಅವಳಿಂದ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಅವಳ ಪ್ರಯತ್ನ ಮೊದಲು, ಅದಕ್ಕೆ ಎಲ್ಲರ ಆಶೀರ್ವಾದ ಕೂಡ. ಪ್ರಯತ್ನ ಮತ್ತು ಆಶೀರ್ವಾದ ಎರಡು ಸಿಕ್ಕಿದರೆ ಮಾತ್ರ ಸಾಧಿಸಿದರೆ ಸಬಳ ನುಂಗಬಹುದು ಅಂತ, ಮನಸ್ಸಿದ್ದರೆ ಮಾರ್ಗವಿದೆ ಅಂತ ಹೇಳುವ ಮಾತನ್ನು ಅವಳು ಯಾವುದೋ ಒಂದು ರೀತಿಯಲ್ಲಿ ಪೂರೈಸಿದಾಳೆ ಅಂತ ಹೇಳುವುದಕ್ಕೆ ನಾನು ಇಷ್ಟಪಡ್ತೇನೆ.
ಈಗ ಜಾಸ್ತಿ ಹೆತ್ತವರು ಎಕ್ಸಾಮ್ ಬರುವಾಗ ಓದು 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 ಅಂತೇಳಿ ಇಡೀ ದಿನ ಮಕ್ಕಳಿಗೆ, ಅದು ಸಹ ಹತ್ತನೇ ಕ್ಲಾಸ್ ಅಂತ ಹೇಳುವಾಗ ಬೋರ್ಡ್ ಎಕ್ಸಾಮ್, ಇಡೀ ವರ್ಷ ಓದು ಓದು ಓದು. ನೀವು ಹೇಗಿದ್ರಿ ಮಗಳೊಟ್ಟಿಗೆ?
ನನ್ಗೆ ಏನಂದ್ರೆ ಏಯ್ತ್ ನೈನ್ತ್ ಟೆಂತ್ ಅವಳಿಗೆ ಮೂರು ವರ್ಷನೂ ಆಲ್ಮೋಸ್ಟ್ ಪಬ್ಲಿಕ್ ಇದ್ದ ಕಾರಣ ಅವಳೊಂದು ಅದಕ್ಕೆ ಪ್ರಿಪರೇಷನ್ ಆಗಿಲ್ಲ. ಪಬ್ಲಿಕ್ ಅಂತ ಹೇಳಿ ಹೊಸತ್ತಾಗಿ ಏನನ್ನೂ ಅವಳು ತಲೆಯಲ್ಲಿ ಇಟ್ಕೊಂಡಿರ್ಲಿಲ್ಲ. ಸೊ ಗೌರ್ಮೆಂಟಿಂದ ಆದಷ್ಟು ಪ್ರಯತ್ನಗಳು, ಅಂದ್ರೆ ಪ್ರಿಪರೇಟರಿ ಎಕ್ಸಾಮು ಜಿಲ್ಲಾ ಮಟ್ಟ ಆದ ಕಾರಣ ಎಕ್ಸಾಮುಗಳು ಅವಳಿಗೆ ಹೆಚ್ಚಾಗಿ ಹೊರೆ ಅಂತ ಅನಿಸ್ಲಿಲ್ಲ. ಮತ್ತು ಅವಳು ಓದುವುದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡುವ ಹುಡುಗಿ ಅಲ್ಲ. ಯಾಕಂದ್ರೆ ಮನೆಯ ದೈನಂದಿನ ಚಟುವಟಿಕೆಗಳು ನಡೆಸಬೇಕಾದ್ರೂ ನನಗೆ ಅವಳ ಹಸ್ತಕ್ಷೇಪ ಅಥವಾ ಅವಳ ಅವಳ ಏನು ಕೆಲಸ ಉಂಟು ಅದು ನನಗೆ ಸಕ್ರಿಯವಾಗಿ ಬೇಕಿತ್ತು. ಸೊ ಆದ ಕಾರಣ ಅವಳು ಅದರಲ್ಲಿ ತೊಡಗಿಸಿಕೊಂಡ ಕಾರಣ ವಿದ್ಯೆಯನ್ನು ಮತ್ತು ಅವಳು ಕೆಲಸವನ್ನು, ಕಾರ್ಯ ಮತ್ತು ವಿದ್ಯೆ ಎರಡನ್ನು ಒಟ್ಟು ಸೈಮಲ್ಟೇನಿಯಸ್ಲಿ ಪ್ಯಾರಲಲ್ ಆಗಿ ಕೊಂಡೋದ ಕಾರಣ ನನಗೆ ಅವಳ ವಿದ್ಯೆಗೆ ತುಂಬಾ ಒತ್ತಡ ಅಂತ ಹೇಳಲಿಕ್ಕೆ ನನಗೂ ಆಗ್ಲಿಲ್ಲ, ಮತ್ತು ಅವಳು ಆ ರೀತಿ ತಕೊಳ್ಳಿಲ್ಲ. ನಾವು ಓದು ಓದು ಅಂತ ಹೇಳಿ ಮಕ್ಕಳಿಗೆ ತುಂಬಾ ಏನು ಒತ್ತಡ ಹಾಕ್ತೇವೆ, ಅದು ನಾನು ತಪ್ಪು ಅಂತ ಹೇಳ್ತೇನೆ. ಯಾಕಂದ್ರೆ ಅದನ್ನು ಅವರು ಅವರ ದೈನಂದಿನ ಚಟುವಟಿಕೆ ಅಂತ ತಕೊಂಡು ಬಿಟ್ರೆ ಅದು ಒತ್ತಡ ಅನಿಸುದಿಲ್ಲ, ಅದೊಂದು ಯಾವುದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಉಂಟು. ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೊಂದು ಬಂದ್ಲು ಅಂದ್ರು ಅದು ಅವಳ ಪ್ರಯತ್ನದಿಂದ ಆಯ್ತೆ ಹೊರತು ಬೇರೆ ಅವಳ ಒತ್ತಡ ಹಾಕಿ ಅಷ್ಟು ಮಾರ್ಕ್ ಪಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳುದು ನನ್ನ ಭಾವನೆ. ಸೊ ಹೆತ್ತವರು ಯಾವತ್ತು ಮಕ್ಕಳ ಅವಳ ಏನು ಬರೀ ವಿದ್ಯೆಗೆ ಫೋಕಸ್ ಕೊಡದೆ ಅವಳ ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟೀಸ್ ಏನು ಉಂಟಾ ಅದಕ್ಕೂ ಪ್ರೋತ್ಸಾಹ ಕೊಟ್ಟು ಅದರಿಂದ ವಿದ್ಯೆಗಾಗುವಂತ ಉಪಯೋಗ ಅಂದ್ರೆ ವಿದ್ಯೆಯಲ್ಲಿ ಡ್ರಾಯಿಂಗ್ ಮಾಡೋದ್ರಿಂದ ಅವಳು ಅವಳಿಗೆ ಕಾನ್ಸಂಟ್ರೇಷನ್ಸ್ ಜಾಸ್ತಿ ಆಗಿದೆ. ಸೊ ಆ ಕಾನ್ಸಂಟ್ರೇಷನ್ ಎಲ್ಲಿ ಯೂಸ್ ಆಗಿದೆ ಅಂದ್ರೆ ಅವಳು ವಿದ್ಯೆಯಲ್ಲಿ ಕಾಣ್ತದೆ. ಸೊ ಒಂದಕ್ಕೆ ಒಂದು ಪೂರಕವಾಗಿದ್ದು ಅದು ಎರಡನ್ನೂ ಒಟ್ಟಿಗೆ ತಕೊಂಡು ಹೋಗುವಂತಹ ಜವಾಬ್ದಾರಿ ಅವಳ ಮೇಲೆ ಉಂಟು. ಇದು ಒಂದು ಸಣ್ಣ ಸ್ಟೆಪ್ ಅಷ್ಟೇ, ಟೆಂತ್ ಎಕ್ಸಾಮ್ ಒಂದು ಸಣ್ಣ ಸ್ಟೆಪ್ ಅಷ್ಟೇ, ಫಸ್ಟ್ ಲೆವೆಲ್ ಇದ್ದು. ಇನ್ನು ಸಾಧಿಸುವಂತದ್ದು ತುಂಬಾ ಇದೆ. ನಮ್ಮ ಗೋಲ್ ತುಂಬಾ ರಿಚ್ನೆಸ್ ಆಗಿರ್ಬೇಕು, ಆದ್ರೆ ಏನೋ ಪಕ್ಷ ಯಾವುದನ್ನು ಸಾಧಿಸ್ಲಿಕ್ಕೆ ಆಗದೆ ಹೋದ್ರೂ ಕೂಡ ಒಂದು ದೇಶಕ್ಕೆ ಒಂದು ಸಕ್ರಿಯ ಮತ್ತು ಒಂದು ಉತ್ತಮ ಪ್ರಜೆ ಆಗ್ಬೇಕೆಂಬುದೇ ನನ್ನ ಆಸೆ.
ಈಗ ನೀವು ಹೇಳೋದು ಈಗ ಅವಳು ಬಿಡಿಸಿದಂಥ ಚಿತ್ರಗಳು ಸಹ ಅವಳ ಓದಿಗೆ ತುಂಬಾ ಸಹಕಾರ ಆಗಿದೆ ಅಂತ ಹೇಳ್ತೀರಾ?
ಹೌದು ಹೌದು, ಯಾಕಂದ್ರೆ ಅದರಿಂದ ಕಾನ್ಸಂಟ್ರೇಷನ್ಸ್ ಜಾಸ್ತಿ ಆಗ್ತದೆ, ಒಂದು ಕಡೆ ಏಕಾಗ್ರತೆ ಬರ್ತದೆ ಮತ್ತು ಪೇಷನ್ಸ್ ಲೆವೆಲ್ ಉಂಟಲ್ಲ ಅದು ತುಂಬ ಇಂಪ್ರೂವ್ ಆಗ್ತದೆ.
ಹ್ಮ್ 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 ಹ್ಮ್
ನಾವು ಒಬ್ಬರಿಗೆ ಹತ್ತು ಮಾತು ಹೇಳುವಾಗ ಹತ್ತು ಮಾತು ಕೇಳುವಂತಹ ತಾಕತ್ತು ಕೂಡ ಆ ಡ್ರಾಯಿಂಗ್ಸ್ ಇಂದ ಬರುತ್ತೆ.
ಹ್ಮ್ ಹ್ಮ್
ನಮ್ಮ ಮನಸ್ಸಿನ ಭಾವನೆಗಳು ಆ ಚಿತ್ರದ ಮೂಲಕ ಹೊರ ಹೋಗುವಾಗ ಅದು ಒಂದು ಸುಂದರ ಕಲಾಕೃತಿಯಾಗಿ ಹೊರಗೆ ಬರ್ತದೆ.
ಹ್ಮ್ ಹ್ಮ್
ಆ ಥರ ಅವಳ ಸೈಡ್ ಮುಂದಕ್ಕೆ ಒಂದು ದಿನ ಅದನ್ನು ಈಗ ಸೈಡಲ್ಲಿ ಏನು ಆ ಸ್ಕಿಲ್ಸನ್ನು ಇಟ್ಕೊಂಡಿದ್ದಾಳೆ, ಮುಂದಕ್ಕೆ ಒಂದಿನ ಅವಕಾಶಗಳು ಸಿಕ್ಕಿದ್ರೆ ಅಥವಾ ಅದಕ್ಕೆ ಬೇಕಾದಂಥ ಪರಿಸ್ಥಿತಿಗಳು ಎದುರಾದಾಗ ಆ ಸೈಡ್ ಏನು ಸ್ಕಿಲ್ಸ್ ಉಂಟ ಅದನ್ನು ಮೇನ್ ಮೇನ್ ನಮ್ಮ ಸ್ಟ್ರೀಮ್ ಆಗಿ ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್
ವಿದ್ಯೆಯಲ್ಲೂ ಹೇಗೂ ಒಂದು ಏಮನ್ನು ಹಿಡ್ಕೊಂಡಿದ್ದಾಳೆ, ಅದರ ಜೊತೆಗೆ ಇದು ಅವಳಿಗೆ ಪೂರಕವಾಗಿ ಹೋದಲ್ಲಿ ಮುಂದಕ್ಕೆ ಆ ಚಿತ್ರಕಲೆಯನ್ನು ಕೂಡ ಅವಳು ಮುಂದುವರಿಸಬಹುದು, ಅವಕಾಶಗಳು ಸಿಗಬಹುದು.
ಹ್ಮ್ ಹ್ಮ್
ಮುಂದಕ್ಕೆ ಅದನ್ನು ಕಲೀಲಿಕ್ಕೆ ಸಾಧ್ಯ ಆಗದಿದ್ರು ಈಗ ಆಲ್ರೆಡಿ ಕಲ್ತದ್ದನ್ನು ಅವಳು ಅದನ್ನು ಮುಂದುವರಿಸಬಹುದು ಎಂಬ ಒಂದು ಆಶಯ ನಂದು.
ಹ್ಮ್ ಹ್ಮ್ ಈಗ ಐದನೇ ರ್ಯಾಂಕ್ ಬಂದಿದೆ ಅಂತ ಗೊತ್ತಾದ ನಂತರ ನೀನು ಇದು ಕೋರ್ಸ್ ಮಾಡಬೇಕು, ಅದು ತಗೊಳ್ಬೇಕು, ಇದು ಸಬ್ಜೆಕ್ಟ್ ತಗೊಳ್ಬೇಕಂತ ಏನಾದರೂ ಹೇಳಿದ್ರ ಅಲ್ಲ ಅವಳದ್ದೇ ಅದು ಅಭಿಪ್ರಾಯವ ಕಾಮರ್ಸಿಗೆ ಹೋಗ್ಬೇಕು ಅಂತ?
ಆ ಆ ಮುಂಚೆಯಿಂದ ಸಹ ಅವಳಿಗೆ ಅಂದರೆ ಕಾಮರ್ಸಲ್ಲಿ ಸ್ಕೋಪ್ ಉಂಟು ಮತ್ತು ನಾನೊಂದು ಅಕೌಂಟೆಂಟ್ ಆದ ಕಾರಣ ನನಗೆ ಅದರ ಆಗು ಹೋಗುಗಳ ಬಗ್ಗೆ ಸ್ವಲ್ಪ ಪರಿಚಯ ಇತ್ತು.
ಹ್ಮ್
ಸೊ ಅವಳ ಹತ್ರ ನಾನು ಈ ಈ ರೀತಿ ಹೇಳ್ತಿದ್ದೆ, ವಾಣಿಜ್ಯ ಕ್ಷೇತ್ರದಲ್ಲಿ ಈ ರೀತಿ ಮುಂದುವರಿಸ್ಬೋದು, banking, U G C, professor, ಅದೇನಂದರೆ ಒಂದು ವೆರೈಟಿ ಆಫ್ ಅದಕ್ಕೆ ಅವಕಾಶಗಳು ಉಂಟು ಅಂತ ಹೇಳ್ತಿದ್ದೆ.
ಹ್ಮ್ ಹ್ಮ್
ಸೊ ಮನೆಯಲ್ಲಿ ನಾನು ಮಾಡುವ ವರ್ಕಿನ ಬಗ್ಗೆ ಅವಳಿಗೆ ಆಲ್ರೆಡಿ ಆಸಕ್ತಿ ಇರುವ ಕಾರಣ ಅವಳಿಗೆ ಅದೊಂದು ಸಪೋರ್ಟಿವ್ ಸಬ್ಜೆಕ್ಟ್ಸ್ ಕೂಡ ಆಯಿತು.
ಹ್ಮ್ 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 ಹ್ಮ್
ಸೊ ಸೈನ್ಸಲ್ಲಿ ಅವಳು ಸೈನ್ಸ್ ಮ್ಯಾಥ್ಸ್ ಅದರ ಓರಿಯೆಂಟೇಷನ್ಸ್ ಇರಲಿಲ್ಲ ಅವಳಿಗೆ ಅಷ್ಟು ಮುಂಚೆಯಿಂದ ಸಹ. ಸೊ ವಾಣಿಜ್ಯ ಕ್ಷೇತ್ರದಲ್ಲಿ ಏನಾದರೂ ಒಂದು ಮುಂದುವರಿಸುವ, ಪ್ರೊಫೆಸರ್ ಲೆವೆಲ್ಗೆ ಹೋಗುವ ಅಥವಾ ಬ್ಯಾಂಕಿಂಗ್ ಉದ್ಯಮ ಅಥವಾ ಸಿ ಎ ಏನಾದರೂ ಒಂದು ಡೈವರ್ಷನ್ ಮುಂದಕ್ಕೆ ತಗೊಳ್ಬಹುದು ಅಂತ ಹೇಳುವುದಕ್ಕೆ ಅದಕ್ಕೆ ಪ್ರೇರಕವಾಗಿ ಈಗ ಅವಳು ಸ್ಟಾರ್ಟಿಂಗ್ ಕಾಮರ್ಸ್ ತಗೊಳ್ಳುವ ಅಂತೇಳಿ ಮುಂಚೆ ಡಿಸೈಡ್ ಮಾಡಿದ್ಲು.
ಹ್ಮ್ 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 ಹ್ಮ್
ಸೊ ಅವಳಿಗೆ ಯಾವುದೇ ರೀತಿ ಒತ್ತಡ ಇಲ್ಲ, ಆದರೆ ನನ್ನ ಡೈರೆಕ್ಷನ್ಸ್ ಮುಖ್ಯ ಅವಳಿಗೆ.
ಹ್ಮ್
ಯಾಕಂದರೆ ಮುಂದಕ್ಕೆ ಹೋಗಬೇಕಾದ್ರೆ ಮಕ್ಕಳಿಗೆ ಜ್ಞಾನ ಇರುವುದಿಲ್ಲ, ಆ ಅದಕ್ಕೆ ಒಂದು ಈ ರೀತಿ ಆ ಈ ರೀತಿ ಹೋಗು ಅಂತ ಹೇಳುವಂಥದ್ದು ಮಾತ್ರ ನಮ್ಮ ಕರ್ತವ್ಯ, ಆಯ್ಕೆಗಳು ಅವರಿಗೆ ಬಿಟ್ಟದ್ದು.
ಹ್ಮ್ ಹೌದು ಹೌದು ಹ್ಮ್ ಹ್ಮ್ ಹೌದು ಹ್ಮ್ ಅವರಿಗೆ ಬಿಟ್ಟದ್ದು. ಧನ್ಯವಾದಗಳು, ನಿಮಗೂ ಅಭಿನಂದನೆಗಳು.
Thank you ma'am.
ಮೊದಲಿಗೆ ಹೇಳಲಿಕ್ಕೆ ಮರ್ತೋಯ್ತು ನನಗೆ, ಅದಕ್ಕೆ ಈಗ ಹೇಳ್ತಾ ಇದ್ದೇನೆ. ಅಭಿನಂದನೆಗಳು, ಧನ್ಯವಾದಗಳು ಮಾತಾಡಿದ್ದಕ್ಕೆ.
Thank you ma'am.
ಶ್ರೀಲಕ್ಷ್ಮಿ, ಹೇಗೂ ನೀನು ಸಂಗೀತಗಾರ್ತಿ, ಯಾವುದು ನಿಂದು ಫೇವ್ರೆಟ್ ಸಾಂಗ್ ಯಾವುದು?
ಹೌದು ಮ್ಯಾಮ್. ನೀ ಸಿಗದೆ ಬಾಳೊಂದು ಬಾಳೆ.
ಯಾಕದು ಫೇವ್ರೆಟ್ ನಿಂದು?
ಯಾಕೆಂದರೆ ನನಗೆ ಪ್ರತಿಭಾ ಕಾರಂಜಿಯಲ್ಲಿ ಇದಕ್ಕೆ ಫಸ್ಟ್ ಪ್ರೈಸ್ ಸಿಕ್ಕಿತ್ತು.
ಹೌದಾ? ಹಾಗಾದ್ರೆ ಸ್ವಲ್ಪ ಹಾಡ್ತೀಯಾ? ಹ್ಮ್ ಹಾಡು.
ಹಾಂ, ಓಕೆ ಮ್ಯಾಮ್. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳಿ ಕೃಷ್ಣ. ಅನ್ನ ಸೇರದು ನಿದ್ದೆ ಬಂದುದೆಂದು ಕುದಿವೆ ಒಂದೇ ಸಮ ಕೃಷ್ಣ ಎಂದು. ಅನ್ನ ಸೇರದು ನಿದ್ದೆ ಬಂದುದೆಂದು ಕುದಿವೆ ಒಂದೇ ಸಮ ಕೃಷ್ಣ ಎಂದು. ಯಾರು ಅರಿವರು ಹೇಳು ನನ್ನ ನೋವ, ಯಾರು ಅರಿವರು ಹೇಳು ನನ್ನ ನೋವ, ತಳ್ಳನಿಸಿ ಕೂಗುತ್ತಿದೆ ದಾಸಿ ಜೀವ, ನೀ ಸಿಗದೆ ಬಾಳೊಂದು ಬಾಳಿ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳಿ ಕೃಷ್ಣ.
ಹ್ಮ್, ತುಂಬ ಸುಂದರವಾಗಿ ಹಾಡಿದ್ಯಾ SRILAKSHMI.
Thank you ma'am.
ಹಾ, ಕರೆಕ್ಟ್ ಕೊಟ್ಟಿದ್ದಾರೆ ಪ್ರೈಸ್ ನಿನಗೆ. ಈಗ ನೀನು ಹೇಳು ಕೊನೆಯದಾಗಿ, ನಿನಗೆ ಆಗ ಹೇಳಿದೆ ನೀನು ಮುಂದೆ ಏನಾಗಬೇಕಂತಿದ್ದೀಯಾ ಅಂತ ಹೇಳಿದೆ, ಯು ಜಿ ಸಿ ಎಕ್ಸಾಮ್ ಕೊಡಬೇಕು, ಎಮ್ ಕಾಮ್ ಮಾಡಬೇಕು ಅಂತ. ಈಗ ನಮ್ಮ ಮಕ್ಕಳಿಗೆ ಏನಾದರೂ ಕಿವಿ ಮಾತು ಏನಾದರೂ ಹೇಳ್ತೀಯಾ ಮುಂದೆ, ಈಗ ಹತ್ತನೇ ಕ್ಲಾಸಿಗೆ ಹೋಗುವಂತಹ, ನೆಕ್ಸ್ಟ್ ಎಕ್ಸಾಮ್ ಕೊಡುವಂಥ ಮಕ್ಕಳಿಗೆ?
ನಾನು ಇನ್ನು ಮುಂದೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಯುವ ಮಕ್ಕಳಿಗೆ ಹೇಳುವುದೇನೆಂದರೆ, ಅವರು ಮನೆಗೆ ಬಂದು ಕಲಿತ ಪಾಠವನ್ನು ಮನನ ಮಾಡಬೇಕು ಮತ್ತು ಹೆಚ್ಚಾಗಿ ಇದು ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟೀಸ್ರಲ್ಲಿ ಸಹ ಅವರು ರೂಢಿಸಿಕೊಳ್ಳಬೇಕು ಅವರ ಜೀವನದಲ್ಲಿ.
ಹ್ಮ್
ಏಕೆಂದರೆ ಇದರಿಂದ ಸ್ಟೂಡೆಂಟ್ಸ್ನ ಆಲ್ರೌಂಡ್ ಡೆವಲಪ್ಮೆಂಟ್ ಆಗುತ್ತದೆ ಮತ್ತು ಇದು ನಮ್ಮ ವಿದ್ಯಾಭ್ಯಾಸಕ್ಕೆ ತುಂಬ ಸಹಾಯ ಮಾಡುತ್ತದೆ.
ಹ್ಮ್ ಸರಿ, ಧನ್ಯವಾದಗಳು ಕಿವಿ ಮಾತನ್ನ ಹೇಳಿದ್ದಕ್ಕೆ. ಸರಿ ಶ್ರೀಲಕ್ಷ್ಮಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಿನ್ನ ಕನಸುಗಳೆಲ್ಲ ನನಸಾಗ್ಲಿ, ಪರಿಶ್ರಮ ಪಟ್ಟರೆ ಫಲ ಖಂಡಿತವಾಗಿಯೂ ಸಿಗುತ್ತೆ ಅನ್ನೋದಕ್ಕೆ ನೀನೊಂದು ಉತ್ತಮ ಉದಾಹರಣೆ. ನೀನು ತುಂಬ ಮಕ್ಕಳಿಗೆ ಮಾದರಿಯಾಗಿದ್ದೀಯಾ. ಒಳ್ಳೇದಾಗ್ಲಿ, ಜೀವನವೆಂಬ ಪಾಠದಲ್ಲಿ ಒಳ್ಳೆಯ ರ್ಯಾಂಕನ್ನು ಪಡಿ ಅಂತ ಹೇಳ್ತಾ ಧನ್ಯವಾದಗಳು.
ಧನ್ಯವಾದಗಳು ಮ್ಯಾಮ್.